ಯಾರು ಕೇಳಿದಾರ ರಾಯಲ್ಟಿ?
ಬರ್ರ ಇರ್ಲಿ, ನಿಮ್ಗೆ ಏನಕ್ಕ
ಯಾರು ಕೇಳಿದಾರ ರಾಯಲ್ಟಿ? ಯಾರು ಕೇಳಿದಾರು?
ಹಾ, ಏಕ್ ಏಕ್
ನೀವ್ ನಮ್ಗೆ ದವನಿಗೆ ಮಾಡ್ತೀರಿ?
ದಬಾಣಿಕೆ ಅಲ್ಲ,
ದಬಾನಿಗೆ ಅಲ್ಲ
ಹಾ, ಏನ್
ನೀವೇ ದಬಾಣಿಕೆ.
ನೀವ್ ಯಾರು ನಮ್ ದಂಧೆ ಮಾಡೋ ಬರ್ಕ ನಿಂದ ಏನ್ ಸಂಬಂಧ
ಏ ಯಾರ
ಏ ಏ
ಐತಿ ಅಲ್ಲಿ
ಯಾರ
ಏ
ಬರ್ಲಿ ಸ್ಟೇಷನ್ ಬರ್ಲಿ ನಿಮ್ ಹೊಲ್ದ
ಯಾರ
ಇವ್ರ ಏ ಏ
ಹೇಳ್ತಾನ.
ಯಾರು ಯಾರು
ದಲಿತ ಪತ್ರಕರ್ತರ ಮೇಲೆ ಹಲ್ಲೆಗೆ ಯತ್ನಿಸಿದ ಮನ್ನ ಖದೀಮರು. ಎಸ್, ಪತ್ರಕರ್ತರ ಮೇಲೆ ಹಲ್ಲೆ ಮಾಡಲು ಬಂದ ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಮೂಲದ ವ್ಯಕ್ತಿಗಳು. ಅಕ್ರಮ ಮಣ್ಣು ಸಾಗಿಸುತ್ತಿದ್ದ ವೇಳೆ ಪತ್ರಕರ್ತರು ಸ್ಥಳಕ್ಕೆ ಹೋಗಿದ್ದಕ್ಕೆ ಪತ್ರಕರ್ತರನ್ನೇ ಪ್ರಶ್ನೆ ಮಾಡುತ್ತಿರುವ ಪುಂಡಾರಿಗಳು.
ಯಾರು ಮಾಡ್ತೀರಿ?
ಯಾಕೆ ಮಾಡೋರು ಅಂದ್ರೆ ಬರ್ರಿ ಹೇಳ್ತೇವ.
ಯಾರು ಮಾಡ್ತೀರಿ?
ದಲಿತ ಪತ್ರಕರ್ತರು ಆದ
ರೈಟ್ ರೈಟ್ ನಿಮ್ಗೆ ಸಂಬಂಧ
ಏ ಯಾರು?
ಆನಂದ್ ಕಾಂಬ್ಳೆ ಎಂಬಾತನ ಮೇಲೆ ಹಲ್ಲೆಗೆ ಯತ್ನಿಸಿದ ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಗ್ರಾಮದ ವ್ಯಕ್ತಿಗಳು. ಮಾಂಜ್ರಿಗೆ ಬನ್ನಿ, ನಿಮ್ಮನ್ನು ನೋಡಿಕೊಳ್ಳುತ್ತೇವೆ, ನಿಮ್ಮನ್ನು ಬಿಡಲ್ಲ ಎಂದು ಹೆದರಿಸುತ್ತಿರುವ ಮನ್ನ ಕಳ್ಳರು. ಎಲ್ಲೋ ಹೋಗಂಗಿಲ್ಲ, ನಿಲ್ಲು, ಮಾಂಜ್ರಿ ಜನ ಎಲ್ಲರೂ ಬರಲಿ, ನಿನ್ನನ್ನು ಇವತ್ತು ಬಿಡಲ್ಲ ಎಂದು ಆವಾಜ್ ಹಾಕುತ್ತಿರುವ ಪುಂಡಾರಿಗಳು. ಆದರೆ ಈ ಮಣ್ಣು ಕಳ್ಳರಿಗೆ ಎಲ್ಲ ಅಧಿಕಾರಿಗಳು ಸಾಥು ಇರಬೇಕು.
ಹಾ, ಮತ್ತ
ಹೀಗಾಗಿ ಪತ್ರಕರ್ತರ ಮೇಲೆ ಗುಂಡಾಗರಿ ಮಾಡುತ್ತಿರುವ ಮನ್ನ ಕಳ್ಳರನ್ನು ಸದೆ ಬಡಿಯುವವರು ಯಾರು ಎಂಬ ಪ್ರಶ್ನೆ ಉದ್ಭವಿಸಿದೆ.
ಹಾ,
ಕೆಳಗಿನ ಅಧಿಕಾರಿಯಿಂದ ಮೇಲಾಧಿಕಾರಿಗಳವರೆಗೆ ಕೈವಾಡ ಇರುವ ಶಂಕೆ ವ್ಯಕ್ತವಾಗುತ್ತಿದೆ.
ಯಾರು ಮಾತಾಯ್ತು? ಯಾರು ಯಾರು ಮಾತಾಯ್ತು? ಯಾರು ಮಾತಾಯ್ತು? ಯಾರು ಯಾರು ಯಾರು?
Bureau report, eighty five news box Kannada.
ಏ ತಹಶೀಲ್ದಾರ್ ತಿಳಿಸಿವಲ್ಲ ನಾವ, ತಹಶೀಲ್ದಾರ್ ತಿಳಿಸಿವಲ್ಲ, ತಹಶೀಲ್ದಾರ್ ಬರ್ತಾರು, ತಹಶೀಲ್ದಾರ್ ಬರ್ತಾರಲ್ಲ,
ರಾಯಲ್ಟಿ
ಏ ಅಲ್ಲ, तुम्हाला तहसीलदार येशील म्हणून करत काय सपोले म्हणून सांगायला घेऊ उगाच कशाला येऊन तोडताय काय सांगायला
ತಹಶೀಲ್ದಾರ್ ಬರ್ತಾರ ತಗೋ. ಫೋನ್ ಹಚ್, ಫೋನ್ ಹಚ್ಚ, P S I phone ಹಚ್ಚಾರ. ಹಾ,
सपोर्ट
घेऊ उगाच काय तोडतो ए माझ्या सपाडा उगाच फुकटाचं काय तो ए बिडी सर यायला इदा ಮಾಡ್ಬೇಡ.
P S I phone ಹಚ್ಚ, ಫೋನ್ ಹಚ್ಚಿ ನೀ ಬಾತ್ ಬಾತ್. ಏ ಇಲ್ಲ ಇಲ್ಲ ಗಪ್ರಿ, ಏ ಗಪ್ರಿ.
ए थांब, ए ए ते ते दुसरा इथे ए कोण मी आहे की नाही इथं?
ಯಾ ಯಾರಿಗೆ ಬ್ಯಾರೆದವ್ರಿಗೆ ಹಚ್ಚಿ ನೋಡಿಲ್ಲ. ಏ ನಾನ್ ನೀವ್ ಯಾರ್ರಿ ನಮ್ಗೆ ಮಾತಾಡೋರ?
नमस्कार मॅडम.
ನೀವ್ ಯಾರ್ರಿ ನಮ್ಗೆ ಮಾತಾಡವ?
ते बाहेर जाते दुसरं प्रकरण, ते दुसरं.
ನೀವ್ ಯಾರ್ರಿ ಬ್ಯಾರೆದವ್ರಿಗೆ ಮಾತಾಡಿದ ನಂಗೆ ಮಾತಾಡಿರಿ.
ಚಂದ್ರ ಅಕ್ರಮ ಮನೆ ಐತಲ್ಲ, ಒಂದ್ ಮಿನಿಟ್ ಆನಂದ್ ಕಂಪ್ಲೇಂಟ್ ಮಾತಾಡ್ತಾರೆ.
ತೈಲಿ ಮಾತಾಡ್ತಾ ಇಲ್ಲಿ. ಸರ್ ಸರ್ ನಮಸ್ಕಾರ ಸರ್. ಬೆಳಿ ಬೆಳಿಗ್ಗೆ ಫೋನ್ ಮಾಡಿದ್ನಲ್ರಿ.
ಸರ್ಪಂಚ.
ಇಲ್ಲಿ ಸರ್ ನಮ್ಮ ಮೇಲೆ ದಬಾಣಿಕೆ ಮಾಡತ್ತಾರ್ರಿ ಇವ್ರು. ಈಗ ಈ ಬ್ಯಾರೆದವ್ರು ಯಾರು ಯಾರ್ರಿ ಇವ್ರ ಹೆಸರು?
ಹೆಸರೇನ್ರಣ್ಣ?
ಇವ್ರು ಯಾರು? ಇವ್ರದ್ದು ಇವ್ರು ಯಾರು?
ಇಬ್ಬರು ಜನ ಬಂದಾರ.
ಏ ಬರ್ರಿ ಮಾಂಜ್ರಾಗ ಇದೇವ್ ಬರ್ರಿ, ಮಾಂಜ್ರಾಗ ಬರ್ರಿ, ಇಲ್ಲಿ ಮಾಂಜ್ರಾಗ ಬರ್ರಿ.
ಎರಡು ಮಂದಿ ಬಂದಾರ್ರಿ. ಈಗ ನಮ್ ಈಗ ನಾವು ರೀ ಸರ ಮಣ್ಣಿನ
ಎಲ್ಲಾರನು ಬಾ.
ಯಾರಿದಾರ ನಿಮ್ ಸರ್ ಬಾತ್ ಹೇಳ್ರಿ, ಈ ಕಡೆ ತರ್ ಮಾತಾಡ್ತಾನ ಸರ್ ಬಾತ್ ಹೇಳ್ರಿ.
ಗಾಡಿ ಮಣ್ಣಿನ ಗಾಡಿ ಸರ ಇಲ್ಲಿ ಮಣ್ಣು ಚಾಲು ಐತ್ರಿ.
ಹಲೋ
ನಾವು ನೋಡಾಕ ಬಂದೇವ್ರಿ. ಮತ್ತು ನಾವು ರಾಯಲ್ಟಿ ಕೇಳಿಲ್ಲ, ಏನಿಲ್ಲ ಹೇಳ್ರಿ. ಹಾಂ ಸರ್,
ಆತ ಜರ ಪುढे या.
ಮಾದರಿ ಬರೀ ಬರೀ ದಮನಿ ಕಟ್ಟ.
ಹಾಂ ಸರ್, ಹಾಂ ರೀ
किती येऊन राईटला आहे काय
ಸರ್. ಅವ್ರಿಗೆ ಫೋನ್ ಮಾಡಿದೇನೆ ಸರ್, ತಹಶೀಲ್ದಾರ್ ಫೋನ್ ಮಾಡಿದೇನೆ ರೀ ಸರ್, ಫೋನ್ ಮಾಡಿದೇನೆ ರೀ, ತಹಶೀಲ್ದಾರ್ ಫೋನ್ ಮಾಡಿದೇನೆ ರೀ.
सरपंच अध्यक्ष आहे जरा पुढे या.
ಇವ್ರು ನಮ್ಮ ಮೇಲೆ ದಬಾಣಿಕೆ ಮಾಡಕದಾರ ರೀ, ರಿಪೋರ್ಟರ್ ಮೇಲೆ ಹಲ್ಲೆ ಮಾಡತ್ತಾರ ರೀ ಇವರು.
ಬರದರ ಬೇತ.
ಇಲ್ಲ ಸರ್, ನಾ ಏನು ಮಾಡ್ತೇನೆ, ನನಗೆ ಸೆಕ್ಯೂರಿಟಿ ಬೇಕು ರೀ ಸರ್.
ಹಲೋ
ಹಾಂ ಸರ್.
हा शहाजी बोर्डाच्या पाठीमागे तिकडे गॅस गोडाऊनचा रस्ता गेलाय बघा.
ಸರ ನಾವು ನಾವು ಸರ ಇಲ್ಲಿ ಸ್ಪಾಟ್ದವ್ರು ಇದಾರೆ ರೀ, ಮಾಲಕರು ಇದಾರೆ ರೀ, ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ.
हे सांगा की हो.
ಹಾಂ ರೀ.
हा या फोन घ्या आणि सांगा.
ಈಗ ಹೇಳ್ಬಿಟ್ಟು
ಏ सांगा घ्या ಏನು काय हे दररोज उठून सुटून काय आम्ही काय हे करलंय काय काय तर
ಅದೇ ರೀ ಸರ, ನಾವು ಅವ್ರಿಗೆ ತಿಳಿಸಿದೇವ್ರಿ. ಹಾಂ ಸರಿ ಸರಿ ಸರಿ.
हा
ಹಾಂ ಹ್ಞೂ.
हा ह्या गोडाऊन रस्ता गेली तीन चार रस्ता घाला गाडी घाला बहीण हरद्यात कुठल्या कर्सला तहसीलदार साहेब कर्स ಎಲ್ಲಾರು ಕರ್ಸ ನಾವ್ ಏನ್ ಇದ್ ಮಾಡ್ಕೋ.
ಯಾಕ ಏನ ಏನ ಏ ಅವ್ರವ್ರು ಬರ್ತಾರ, ಅವ್ರವ್ರ ಹೇಳ್ಕೊಂಡ್ ಮಾಡಿ ಹೋಗ್ತಾರ.
ಹಾ ಎಲ್ಲ ನೀವು ಹೋಗ್ಬೇಡಿನಿಲ್ಲ ಮೈಂದೇನಿಲ್ಲ ಗಾಡಿ ಏನ್ ಮಾಡೋ ಹೋಗಿನಿಲ್ಲ ನಮ್ಮ ಓನರ್ ಬರ್ತಾರೋ ಹೋಗಿನಿಲ್ಲ ಎಲ್ಲಿ ಹಾದಿ ದಿನ ಒಂದೊಂದು ಗಾಡಿನ ಆಟ ನಿಲ್ಸಿ ಗಾಡಿ ನಿಲ್ಸಿ ರಾಯ್ತಿ ಪಾವತಿ ತೋರ್ಸ್ ಈ ತೋರ್ಸ್.
ಯಾರು? ಆ ಯಾರು ಹೇಳ್ತಾರೋ ಯಾರು ಹಿಡ್ದಾರು? ಏ ನಿನ್ನ ಗಾಡಿ ಯಾರು ಹಿಡ್ದಾರ ಹೇಳು?
ಹಾ ಗಾಡಿ ಯಾರು ಹಿಡ್ದಾರ ಅವಂಗ ಹೇಳ್ತೇನ ಪಾವತಿ ತೋರ್ಸ್ ಈ ತೋರ್ಸ್ ನಿಂದ ಏನ್ ಇದ್ ಮಾಡ್ಕೇವು ರಾಯಲ್ಟಿ ಪಾವತಿ ಯಾವ ಕೊಡ್ಕ?
ನಿಮ್ಮ ಗಾಡಿ ಯಾರು ಹಿಡ್ದಾರ ಹೇಳಲ್ಲ? ಹಾಂ, ಗಾಡಿ ಯಾರು ಹಿಡ್ದಾರ ಹೇಳ್ರಿ. ಯಾರ?
ಹಾ ಕರ್ನಾಟಕ ಎಲ್ಲಿ ರಾಯಲ್ಟಿ ಪಾವತಿ ಕೊಡ್ತಾರೋ?
ಏ ರಾಯಲ್ಟಿ ಯಾರು ಕೇಳಿದಾರ ನಿನಗೆ?
ಹಾ ಪರ್ಮಿಷನ್ ಐತ್ಯಾ ನೀರ್ ಐತ್ಯಾ ಅಂತ ಕೇಳಕ್ ನೀವ್ರು ಯಾರು?
ರಾಯಲ್ಟಿ ಯಾರು ಕೇಳಿದಾರ?
लई जण याल्यात
ಹಾಂ ಏನ?
ಹಾ ಏ काय काय दररोज एक एकदा हे झाले
न्यूजवाला, लई जण रोज एकदा यायला येतोय म्हणून त्यांनी दुसरं कोणतरी विचारलं असेल की तुमच्या सगळ्यांची विचारलं.
ಏ ನಾವೇನು ಹಿಡ್ತೇವನ್ರಿ ಗಾಡಿ?
आल्यावर पैसे द्या हे द्या म्हटलं काय वाटोळ
ಏ ದೋಸ್ತ,
ನಾವು ರೊಕ್ಕ
पडलं तिथं.
ಏ ದೋಸ್ತ, ನಿಮ್ಗೆ ರೊಕ್ಕ ಯಾವ ಕೇಳಿದ?
ಮಾತಾಡಿದ ಒಂದ್ ಮಾತ್ರೆ ರೊಕ್ಕ ಮಾತಾಡೋಣಪ್ಪ. ಹಾ.
ರೊಕ್ಕ ಯಾವ ಕೇಳಿದ ಹೇಳು? ನಿಮ್ಗೆ ರೊಕ್ಕ ಯಾವ ಕೇಳಿದ ಹೇಳು? ನಾವು ನಾವು ನಮ್ಗೆ ಯಾರ ಇದು ಇದೇ ಐತೆ ಒಂದು ಉದ್ಯೋಗ.
काय दररोज.
ಸರಿ.